ಏನಿದು ಒಂದ್ ಬಸ್ಸು ಬರ ಹತ್ತಿಲ್ಲ. ನನಗರ ಶಾಲೆಗೆ ಹೋಗಾಕ್ ಲೇಟ್ ಆತು. ತಾಸಿಗೆ ಒಂದ್ ತಾಸಿಗೆ ಬಿಡ್ತಾರ ನೋಡ್ ಬಸ್. ಮೊದ್ಲಾದ್ರ 15 ನಿಮಿಷಕ್ಕರ ಒಂದಿದ್ವು. ಈ ಫ್ರೀ ಮಾಡ್ದಾಗಿಂದ ಬಸ್ಸು ಇಲ್ಲ, ನಮ್ ಶಾಲಿನೂ ಇಲ್ಲ.
ಮಗ ನೋಡಾಕ ಜವಾರಿ ಕೋಳಿ ಇದ್ದಂಗ ಅದ, ಒಳ್ಳೆ ಗಿಡ್ಡ ಜಾತಿ ಕೋಳಿ ಇರ್ತಾವಲ್ಲ ಹಂಗದ ನೋಡಕಿ ಸೇಮ್. ಎಷ್ಟು ಚಂದ ಅದಾವ ನೋಡ.
ನಿಮ್ಮಪ್ಪನು ಗಿಡ್ಡದಾನ, ಆದ್ ಮರ್ಯಾಕ್ ಹೋಗ್ಬೇಡ ನೀ, ಹೇಳಾತ ನೋಡ.
ಲೇ ಬಾಡಣಿಕೆ, ನಮ್ಮ ಅಪ್ಪನ ಮೇಲೆ ಬರಾಕ್ ಹೋಗಬೇಡ. ನಿಮ್ಮ ಅಜ್ಜಾನು ತೀರ್ಕೊಂಡಲ್ಲ ಮೊನ್ನೆ, ಆ ಎಟ್ಟು ಗಿಡ್ಡಿದ್ದ ಇಟ್ಟ ಗಿಡ್ಡಿದ್ದ, ನಿನಗೆ ನೆನಪೈತಿಲ್ಲ ಬಾಡನಿಗೆ?
ಅಜ್ಜನ ಮೇಲೆ ಬರಾಕ್ ಹೋಗ್ಬೇಡ, ಮೊದ್ಲೇ ಹೇಳಾತೆ ನಾ ನಿನಗೆ. ಅವ ಆಸ್ತಿ ಗಿಸ್ತಿ ಮಾಡಿ ಹೋಗಿಲ್ಲ ಮೊದ್ಲೇ.
ಏನ್ ಮಾಡ? ಆಸ್ತಿ ಮಾಡಿ ಹೋಗ್ಬೇಕ ಅವ ನಿಮ್ಗ?
ಹ್ಞೂ ಮತ್ತೆ.
ಅಲ್ಲಿ ಅವ ಉಳಿಯುದ ಹೆಚ್ಚಿಗೆ ಇತ್ತ, ಮತ್ತು ಆಸ್ತಿ ಮಾಡಿ ಹೋಗ್ಬೇಕೇನೋ ವಾಡ್ಯ ನಮಗ ನಿಮಗೆ.
ಏ ಸುಮ್ ಕುಂದ್ರಲೇ ನೀ.
ಸುಮ್ ಕುಂದ್ರ ಮತ್ತು ನಮ್ಮ ಅಪ್ಪನ ಮೇಲೆ ಬರಾಕ್ ಹೋಗ್ಬೇಡ ನೋಡಿ, ನೀ ಬ್ಯಾರೆನ ಆಕೇತ್ ಮತ್ತೆ.
ಏ ಹೋಗ್ಲೇಪ್ಪ.
ಬಾಡನಿಕೆ ನೋಡು ಮಗ, ಅಕ್ಕಿ ಎಷ್ಟು ಚಂದ ಅದ ನೋಡಲ್ಲಿ, ಎಷ್ಟು ಚಂದ ಅದಳಲ್ಲ.
ಹ್ಞೂ ಅದಕ್ಕೆ ಬೆಳಸಾತೀನಿ.
ನೋಡಿ ಹೆಂಗೆ ಬೀಳಿಸ್ತೇನೆ ಕನ್ನ ಕನ್ನ ಸಲಿಗೆ ಅಂಥೇಳಿ. ಓಯ್ ಓಯ್ ಓಯ್
ಇವಕ್ಕೇನ್ ಮನ್ಯಾಗ ಕೆಲ್ಸ ಬಗ್ಸ್ ಇರಂಗೇ ಇಲ್ಲನ. ಮುಂಜಾನೆ ಎದ್ದ್ ಬಿಟ್ಲೆ ಬಂದ್ ಕುಂತ್ ಬಿಡ್ತಾವಿಲ್ಲ ಹೋಗೋಬರ ಹುಡ್ಗ್ಯಾರ್ ನೋಡ್ಕೋತ.
ಓಯ್, ಮಾತಾಡ್ಲಿ.
ಮಾತಾಡ್ಲಿ.
ಏ ಹುಡುಗಿ, ಓಯ್ ಓಯ್ ಹುಡುಗಿ,
ಏನ ಹುಡ್ಗ
ಚುಟು ಚುಟು,
ಎಲ್ಲೆ
ಇಲ್ಲಿ ಅದಿ ಕಡೆ.
ನೋಡಿಲ್ಲ.
ಏನ್ ಡೇಂಜರ್ ಅದಪ್ಪ ಹುಡುಗಿ ಅವನ.
ಏ ಏನ್ ಡೇಂಜರ್ ಅದ ಲೈಕಿ, ಚಪ್ಪಲ ತೋರ್ಸಾಕತ್ತಾಳಪ್ಪ ಡೈರೆಕ್ಟ್.
ಏ ನಡಿಲಪ್ಪ ಹೋಗುಣ.
ಮಗ ತಡಿ ಒಂದ ನಿಮಿಷ, ಒಂದ ನಿಮಿಷ ತಡಿ, ನೀ ಬಂದೇನ ತಡಿಲೇ.
ಮತ್ತೇನಾತ್ಲಿ ನಿನಗ? ಏ ಬ್ಯಾಡ ಬಾಲೇಪ್ಪ, ಹೋಗುಣ ಬಾಲಿ. ಇವನು ಅವನ.
ಏ ಹುಡುಗಿ,
ಮತ್ತೇನ?
ನಿಮ್ಮ ಅವನ
ಹಾ
ಏ ಕಾಲ್ ಎಬಸಿಡ್ಲಿ, ಹರಿತಾವ್ ಚಪ್ಪಲ್.
ಲೇ, ನಿನ್ ಗೊತ್ತಾಗುದಿಲ್ಲ, ಸುಮ್ ಕುಂದರ್ಲೇ. ಚಪ್ಪಲ್ ಹರಿಲೆ ಅಂತೇಳಿ ಹಂಗ ಮಾಡಾಕತ್ತೇನ.
ಎದಕ್ಕೆ
ನಮ್ಮ ಅಪ್ಪಾಗ ಹೊಸ ಚಪ್ಪಲ್ ಕೊಡಸಂದ್ರ ನಮ್ಮ ಅಪ್ಪ ಕೊಡಸಾಕತ್ತಿಲ್ಲ, ಹಳೆ ಹೊರದ ಮೇಲೆನ ಕೊಡಸ್ತೇನೆ ಅನ್ನಾಕತ್ತಾನ. ಅದಕ್ಕ ಹರಿಯಾಕ ನೋಡಾಕತ್ತೇನ, ಹರಿಯವಲ್ಲು ಚಪ್ಪಲ್ ಅವು.
ಆದ ಚಪ್ಪಲ್ ಹರಿಯಂಗ್ ಹೊಡಿತಾನ. ನಡಿ ಸುಮ್ಮನೆ ಎಬಸ್ಕೊಂಡ ನಡಿ. ಮಸ್ತ್ ಮಾಡತಿ ಅಲ್ಲಿ.
ಲೇ ಮಗ,
ಏನಪ್ಪಾ ಲಡ್ದು ಲಾಟನೆ?
ನಿನಗ ಬಾ ದಿಸಿಂತ್ರ ಒಂದ್ ಮಾತ್ ಕೇಳ್ಬೇಕ್ ಕೇಳ್ಬೇಕನ್ನತ್ತಿದ್ದೆ ನಾನು, ಕೇಳಾಕ ಆಗತ್ತಿರ್ಕಿಲ್ಲಪ್ಪ.
ಹಾಂ ಹಾಂ ಕೇಳಿ ಕೇಳಪ್ಪ ಕೇಳ, ನನಗೂ ಟೈಮ್ ಪಾಸ್ ಆಗಾಕತ್ತಿಲ್ಲ, ಸ್ವಲ್ಪ ಮಾತಾಡ್ರ ಮಾತಾಡೆ.
ನಿನಗ ದೋಸ್ತಿ ಮುಖ್ಯನು ರೊಕ್ಕ ಮುಖ್ಯ ಏನ್ ಲವರ್ ಮುಖ್ಯ?
ಲೇ ಏನು ಮಾತಾಡ್ತಿಲೇ?
ಏನು ಮಾತಾಡ್ತೇನಂದ್ರೆ
ಹಾಂ, 5 ವರ್ಷ ಆತ್ ನಮ್ಮ ದೋಸ್ತಿ, ಏನು ಇನ್ನೂ ಮಠ ಗೊತ್ತಾಗಿಲ್ಲ ನಿನಗೆ? ರೊಕ್ಕ ಇಕ್ಕ ಮುಖ್ಯ ಇಲ್ಲೇ ಮಗ ನನಗೆ. ದೋಸ್ತಿ ಇದ್ರ ದುನಿಯಾ ಮಾಡ್ಬೋದ. ರೊಕ್ಕ ಲೇ 5 ನಿಮಿಷದಾಗ ಮಾಡ್ಬೋದು. ನಾ CBTಯಾಗ ಹೋಗಿ ನಿಂತೆ ಅಂದ್ರೆ ಯಾವ್ದಾರ ಗೌಂಡಿ ಜಕ್ಕೊಂಡು ಹೋಕ್ಕ ನನಗೆ ಲೇಬರ್ ಕೆಲ್ಸಕ್ಕೆ. ಹಾಂ, ಸಂಜೆ ಆದಂದ್ರೆ 500 ರೂಪಾಯಿ ಕೈಯಾಗ ಇರ್ತಾವ, ಆದ್ರೆ ದೋಸ್ತ್ ಇರುದಿಲ್ಲ. ದೋಸ್ತಿ ಮುಖ್ಯ ನನಗೆ ತಿಳ್ಕೊ ಬಾಡ್ಯಾನಿಕೆ, ಲವರು ಮುಖ್ಯ ಅಲ್ಲ, ದೋಸ್ತಿ. ಕುಚ್ಚಿಕು ಕುಚ್ಚಿಕು
ನೀ ಹೇಳುದು ಬರಬ್ಬರಿ ಬಿಡ್ಲೆ.
ನಡಿಲ. ಒಂದೊಂದ್ಸಲ ರೊಕ್ಕನೂ ಮುಖ್ಯ ಆಕೇತಪ್ಪ.
ತಂಬಾಲೆ ನನಗೂ ತಂಬಾಲೇಪ.
ಏನ್ ತೊಂಬ, ನಾ ನೋಡೇನ್ ಫಸ್ಟ್ ಬಿಡೆ.
ಏನ್ ನೋಡಿ? ನಾನು ನೋಡೇನಿಲ್ಲ.
ನೀ ನೋಡಿದ್ರ ನಾ ಏನ್ ಮಾಡ್ಲಿ, ನಾ ತೊಗೊಂಡೇನಿಲ್ಲ ಫಸ್ಟ್.
ಏ ತಂಬಾಲೇಪ ನನಗೂ.
ಏ ಹೋಗ್ಲಿ, ನಾ ನೋಡಿ ನನಗ್ ಸಿಕ್ಕಾವ.
ಏ ಹೊಡ್ಯಾಕೋಬೇಡ ಹೇಳತ್ತೆ ನೋಡ.
ಹಾ, ಏನ್ ಮಾಡವ?
ತಂಬ ತಂಬ ನಾನು ನೋಡೇನಿಲ್ಲ.
ಆಗುದಿಲ್ಲಪ್ಪ, ಆಗುದಿಲ್ಲ.
ಏನಾರ ತಿನ್ನು ನಡಿ.
ಹಾ, ಏನ್ ತಿನ್ನವ? ಸಗಣಿ ತಿನ್ನೋಕಲ್ಲೇ ಆಗುದಿಲ್ಲ, ನನಗ್ ಸಿಕ್ಕಾವ ರೊಕ್ಕ, ನಾ ಕುಡ್ದಿಲ್ ಬಿಡಪ್ಪ.
ಏ ಹೋಲೇಪ ತಂಬ, ನಾನು ನೋಡೇನಿ.
ಹಾ, ನೀ ನೋಡಿದ್ರ ನಾ ಹೋಗಿ ತಗೊಂಡೇನಿ.
ಏ
ಏ ಕೊಡುದಿಲ್ಲ ಕೊಡುದಿಲ್ಲ ಮಗ, ಕಿಸದಾಗ ಕೈಗೆ ಹಾಕಿದ್ರ ಮತ್ ನೋಡ ನೀನ್ ಸರಿ ಕೈ ತಗೊಂಡ್ ನನ್ ಕಿಸ್ದಾಗ ಕೈ ಹಾಕಿ ಬಂದಿ ಅರಿಷ್ಟ.
ತಂಬ ಬಿಡಲೇ ಬಿಡು ನೀನು ಅವನು.
ಏ ಆಯ್ತು, ಇಬ್ರು ಸೇರಿ ತಿನ್ನು ತಗೋ ಏನಾರ.
ತಂಬ ಏನಾರ ತಿನ್ನು ನಡಿ
ಹಾಂ, ಬಿರಿಯಾನಿ ತಿನ್ನು.
ನಡಿ.
ಹಾಂ ಹಾಂ, ಒರಿಜಿನಲ್ ಐತಿ ಮಗ. ನೋಡಿಲ್ಲೇ ಒಂದ್ ಎರಡು ತುತ್ತ ನಾನ ಜಾಸ್ತಿ ತಿನ್ನೋ ನೋಡಪ್ಪ, ರೊಕ್ಕ ನನಗೆ ಸಿಕ್ಕೈತಿ.
ಏ ಹೋಗ್ಲೇಪ್ಪ ಹೋಗ, ತಿನ್ನುದು.
ಇಲ್ಲ ನಾ ಹೋಗ್ಬಿಡ ನೋಡ್ ರೊಕ್ಕ ತಗೊಂಡು ನೋಡ್ ಮತ್.
ಇಲ್ಲ ಬಾ ಇಲ್ಲ ಬಾ.
ಹ್ಞೂ ಅಣ್ಣ, ಬಿರಿಯಾನಿ ಐತಿ?
ಹಾ ಬಿರಿಯಾನಿನೂ ಐತಿ, ಕುಷ್ಕಾನೂ ಐತಿ.
ಹೆಂಗಣ್ಣ ಬಿರಿಯಾನಿ ಒಂದು ಪ್ಲೇಟ್?
ಬಿರಿಯಾನಿ 100 ರೂಪಾಯಿ ಪ್ಲೇಟ್, ಕುಷ್ಕ 80 ರೂಪಾಯಿ ಪ್ಲೇಟ್. ಯಾವ್ದು ಕೊಡ್ಲೇನ?
ನನ್ನ ಜೀವನದಾಗ ನಾ ಐತಲ್ಲ ಬಿರಿಯಾನಿ ತಿಂದಿಲ್ಲ ನಾ. ಬಿರಿಯಾನಿ ಅಂದ್ರೆ ಏನು ಗೊತ್ತಿಲ್ಲ ನಮಗ, ಬಿರಿಯಾನಿ ವಾಸನೆನೂ ಹೆಂಗಿರ್ತೈತೆ ಅಂತೇಳಿ ಗೊತ್ತಿಲ್ಲ ನಮಗ.
ನಮಗೂ ಗೊತ್ತಿಲ್ಪ.
ಏ ಗೊತ್ತಿಲ್ಲ ಬಿರಿಯಾನಿ ಯಾರು ತಿಂತಾರೆ ಹೇಳಿ? ನಮ್ಮಂತ ಬಡ್ರು ತಿಂತಾರ ಬಿರಿಯಾನಿ.
ಇಲ್ಲ ಬೇಡ, ಇಲ್ಲ
ಅದು ದೊಡ್ಡ ದೊಡ್ಡ ಮಂದಿ ಅಷ್ಟ ತಿಂತಾರೆ ಬಿರಿಯಾನಿ, ಲೆಗ್ ಪೀಸ್, ಡಲ್ಲಿ ಅಂಥೇಳಿ. ನಾವು ಚುರುಮರಿ ತಿಂದು ಬಾಳೆ ಮಾಡೋರು ನಾವು.
ನಾವೆಲ್ಲಿ ತಿಂದೀವಲ್ಲಿ.
ಬಿರಿಯಾನಿ ಹೋದ್ರೆ ನಮಗೆ ಎಲ್ಲ ಹೊಂತೈತಿ ಎಲ್ಲಿ ಅದು. ಹಾಂ, ತಿಂತೀನಿ ಬರೋಬ್ಬರಿ ತಿನ್ನಪ್ಪ.
ಇಲ್ಲ ಬೇಡ, ತಿನ್ ತಿನ್ ಪಟ್ನ.
ಏನ 20 ರೂಪಾಯಿ ಚುರುಮರಿ ತೊಗೊಂಡೇನಿ 2 ಕಾಲ್ಪು, ಮತ್ತು 20 ರೂಪಾಯಿ ಕಾರ್ದಾನಿ, 10 ರೂಪಾಯಿ ಉಳ್ದಾವ ನಾಳೆ ಖರ್ಚಿಗೆ.
ಹ್ಞೂ ಆಯ್ತು.
ಚುರ್ಮರೆ ತಿಂದಿದ್ದು ಫುಲ್ ಹೊಟ್ಟಿ ತುಂಬ ನೋಡಪ್ಪ ನಂದಂತ್ರು. ಮನೆಗೆ ಹೋಗಿ ಒಂದು ಆಟ್ಗೆ ನೀರು ಕುಡಿದು ಮಕ್ಕೊಂಬಿಡ್ತೇನೆ, ಹೊಟ್ಟಿ ಉಬ್ಬತೈತಿ.
ಹಾ, ನಾನು ಹಂಗ ಮಾಡ್ತೇನಿಪ್ಪ.
ನಾಳೆ ಸಿಗುನ್ ತಗೋ ಮಗ ಮತ್ತೆ.
ನಾ ಸಿಗುನ.
ಆಯ್ತಾಯ್ತು.
ಆಯ್ತು ಹಂಗಾರ. ಏ ಡುಕ್ಕರ್ ಬಂದ ನೋಡವ್ ಹೇಳ.
ಹಾ ಮಗ, ಟ್ರಿಪ್ ಹೋಗುದ ಪಕ್ಕಾ ಪ್ಲಾನ್ ಆಗ್ಬಿಟ್ಟೈತಿ ಎಲ್ಲಾರ್ದು. ಎಲ್ಲಾರು 700 ರೂಪಾಯಿ ಹಾಕ್ಯಾರ, ನಿಂದೊಬ್ಬಂದ್ ಬಾಕಿ ಐತ್ ನೋಡ. ನೀ ಒಂದ್ 700 ರೂಪಾಯಿ ಕೊಟ್ಟೆ ಅಂದ್ರೆ ಈಗ ಹೋಗ್ಬಿಡು. ನೋಡಲ್ಲ, ನಮ್ಮ ಅಪ್ಪನ ಗಾಡಿ ತಂದು ನಿಲ್ಸೀನಿ, ಹೋಗ್ಬಿಡು ನನ್ ಪರ್ರ ಅಂತಂದ.
ಈಗ ಹೋಗುದ ಟ್ರಿಪ್ಪಿಗೆ?
ಹ್ಞೂ ಪಾ, ಎಲ್ಲಾರು ರೊಕ್ಕ ಕೊಟ್ಟಾರ, ನಿಂದೊಬ್ಬಂದ ಬಾಕಿ ಐತಿ.
ಇವು ಕೊಟ್ಟ ನಾನು ಕೊಟ್ಟೇನ್ಲಿ.
ಹ್ಞೂ ಪಾ.
ಲೇ ಬಾಡ್ಯಾನ ಕಾಯಿ ಅದಾನ ನೀವ. ನಿನ್ನೆ 50 ರೂಪಾಯಿ ಸಲುವಾಗಿ ನನ್ ಕೂಡ ಜಗಳ ಮಾಡ್ಯಾ ನೀವ. ಇವು ಹೆಂಗ್ ಕೊಟ್ಟಪ್ಪ 700 ರೂಪಾಯಿ?
ನಮ್ಮ ಅಪ್ಪನ ಕಡೆ ಇಸ್ಕೊಂಡೆ.
ಹ್ಞೂ,
ನನಗೊಂದು ಮಾತು ಹೇಳಿಲ್ಲ ಅಲ್ಲೇ ನೀವು ನಿನ್ನೆ ರಾತ್ರಿಗೆ. ನಾನು ಅಡ್ಜಸ್ಟ್ ಮಾಡ್ತಿರ್ಕಿಲ್ಲ.
ಅಲ್ಲಿ ನಿಂಗೆ ಫೋನ್ ಹಚ್ಚಿದ್ದೆ, ನಿನ್ ಫೋನ್ ಸ್ವಿಚ್ ಆಫ್ ಬಂತಪ್ಪ.
ಸ್ವಿಚ್ ಆಫ್ ಇದ್ದಿರ್ಕಿಲ್ಲೋ ಬಾಡ್ಯಾನಿಕೆ. ಹಳೆ ನಂಬರ್ಗೆ ಹಚ್ಚಿರ್ಬೇಕು ನೋಡಿ, ನೀ ಸ್ವಿಚ್ ಆಫ್ ಇರೋದದ.
ನಾ ಇವಂಗ್ ಹಚ್ಚಂದಿದ್ದೆ, ಇವಂಗ್ ಸ್ವಿಚ್ ಆಫ್ ಐತಂದ ನೋಡ.
ಅಲ್ಲಿ ನೀವು ಕೇಳಿಲ್ಲ, ಟ್ರಿಪ್ಪಿಗೆ ಹೊಂಟಿರಿ ನೀವು.
ಹಾಂ ಹಾಂ, ಹೊಂಟೇವಿ.
ನಿಮ್ಮ ತಂದೆ ತಾಯಿ ಸಣ್ಣವಿದ್ದಾಗಿಂತರ ನಿಮ್ಗೆ ಇಟ್ಟು ದೊಡ್ಡ ಹಂದಿಗತೆ ಮಾಡಿರ್ತಾರೆ. ಅವ್ರು ಹೇಳಾರ್ದ ಕೇಳಾರ್ದ ನೀವು ಹಿಂಗೆ ಹೊರಗೆ ಹೋಗಿ ಮಳೆಗಾಲದಾಗ ಎಲ್ಲರ ಕಲ್ಲಾಗಿ ಬಿದ್ದು ಸತ್ತರ ನೀವು ಹೆಂಗೆ ಯೋಚನೆ ಮಾಡ್ತೀರಿ ನೀವು? ತಂದೆ ತಾಯಿ ಯಾಕೆ ಸಾಕಿರ್ತಾರೆ ಹೇಳ? ನನ್ನ ಮಗ ಸಾಕಿದ ಮೇಲೆ ಅವ ದೊಡ್ಡವ ಆದ ಮೇಲೆ ನಮಗೆ ಸಾಕ್ತಾನಪ್ಪ, ನಾವು ಮುದುಕರು ಆದ್ಮೇಲೆ ಅಂಥೇಳಿ ಅವ್ರು ನಿಮಗೆ ಸಾಕಿರ್ತಾರ. ಅವ್ರು ತಿನ್ನೋದು ಬಿಟ್ಟು ನಿಮಗೆ ತಿನ್ನಿಸಿ ನಿಮಗೆ ದೊಡ್ಡವ್ರು ಮಾಡಿರ್ತಾರ ಅವ್ರು ಕಷ್ಟಪಟ್ಟು. ಅಲ್ಲ, ನೀವು ಹಿಂಗೆ ಟ್ರಿಪ್ಪಿಗೆ ಹೋದೆ, ಪ್ರವಾಸಿಗೆ ಹೋದೆ, ಅತ್ತಾಗ 4-5 ದಿನ ಅತ್ತಾಗ ಹೋದೆ, ಜೋಗ್ ಜಲಪಾತ್ನಾಗ ಈಜಾಡಿದೆ, ಕೆರೆಯಾಗ ಈಜಾಡಿದೆ, ಪಾಸ್ನ್ಯಾಗ ಕಲ್ಲಾಗಿಂತ್ರ ಬಿದ್ದು ಪಟ್ ಅಂತ ಹೇಳಿ ತಲೆ ಒಡಸತ್ತೆ, ಕೆರೆಯಾಗ ಹೋಗಿ ಈಜಾಡಾಕ ಬರ್ಲಾರ್ದ 3-4 ಸಲ ಒಳಗೆ ಡುಬುಕ್ ಡುಬುಕ್ ಅಂತ ಹೇಳಿ ನೀರು ಕುಡಿಸತ್ರಿ. ಅವ್ರು ಏನು ಅನ್ಕೋತಾರು? ಅವ್ರು ಏನು ಅನ್ಕೋತಾರ ಹೇಳಿ ನಿಮ್ಮ ತಂದೆ ತಾಯಿ? ಎಲ್ಲ ತಿನಿಸಿ ಉಣಿಸಿ ಪುಕ್ಚಾಟಿ ಒಳಗೆ ಸತ್ತಲ್ಪ ಅಂತಾರ ಅವ್ರೆ. ಯೋಚನೆ ಮಾಡ್ರು ಸ್ವಲ್ಪ. ನಿಮ್ಮವ್ರು ನಿಮ್ಮ
ಮಗ ಕರೆ ಹೇಳಿದ್ದೀನಿ ನೋಡ್ಲಿ ನೀನು. ಅಲ್ಲಿ ನಾವು ಟೂರ್ಗಂತ ಹೋಗಿ ಏನ್ರ ಹಾಕಿ ಸತ್ವಿ ಅಂದ್ರೆ ನಮ್ಮ ಮನೆಯವ್ರಿಗೆ ಯಾರ್ಲೇ ದಿಕ್ಕ? ಲೇ ಮಗ, ನಿನ್ ಕಡೆ ರೊಕ್ಕ ಇರಂಗಿಲ್ಲ ಅಂತ ನಂಗೆ ಗೊತ್ತಿತ್ಲಿ. ಅದು ನಿನ್ ರೊಕ್ಕ ನಾನು ಹಾಕ್ಬೇಕಂತ ಮಾಡಿದ್ದೆ ಮಗ.
ಲೇ ದೋಸ್ತ, ಹೋಗುನ್ ಬರ್ರಿಪ್ಪ, ಲಘು ಹೋಗುನ್ ಬರ್ರಿ ಟ್ರಿಪ್ಪಿಗೆ. ನಿಮ್ಮ ರೊಕ್ಕ ಹಾಕಿ ನನಗೆ ಕರ್ಕೊಂಡು ಹೋಗಿದ್ರೆ ಹೋಗುನ್ ಬರ್ರಿಪ್ಪ ಲಘುನ. ನನ್ನ ಬ್ಯಾಗ್ ಇಟ್ಟಾದ ಮತ್ತೆ ಡಿಕ್ಕ್ಯಾಗ ನೋಡ್ರಿ ಇಲ್ಲಿ ಒಂದು ಜೋಡಿ ಅರ್ಬಿ ತಂದಲ್ಲೇ ಬರ್ಲಿ ಮಗ, ಹೋಗುನ್ ಬರ್ರಿಪ್ಪ.
ನಡಿ ಹೋಗುನೆ.
ಗಾಡಿ ಅಗರ್ ಹೊಡಿಲೇ, ನಮ್ಮ ಅಪ್ಪಂದ ಐತಿ.
ಹಾ ಹಾ ಆಯ್ತ.
ಅಲ್ಲಿ ಮಗ, ನಿನ್ನ ಟ್ರಿಪ್ಪಿಗೆ ಬರಂಗಿಲ್ಲ ಅಂದಿದ್ದೆಲ್ಲ, ಏನ್ರ ಸತ್ಯ ಅಂದ್ರೆ ನಿಮ್ಮ ಮನೆಯವ್ರಿಗೆ ಯಾರ್ಲಿ ದಿಕ್ಕ?
ಮಗ ನಮ್ಮ ಮನೆಯವ್ರ ನನಗೆ ದೇವ್ರಿಗೆ ಬಿಟ್ಟಾರ್ಲಿ, ಎಲ್ಲಿ ಹೋದ್ರು ಮನೆಗೆ ಬರ್ತಾನಂತ ಹೇಳಿ ದೇವ್ರಿಗೆ ಬಿಟ್ಟಾರ, ನನಗೆ ಬೇಡ್ಕೊಂಡ್ ಬಿಟ್ಟು ಬಿಟ್ಟಾರ ಅವ್ರು. ಇವಂಗೇನು ಆಗ್ಬಾರ್ದಪ್ಪ ದೇವ್ರ, ಮನೆಗೆ ಬರ್ಲಿ ಇವ್ ವಾಪಸ್ ಅಂತ ಹೇಳಿ ದೇವ್ರಿಗೆ ಬಿಟ್ಟು ಬಿಟ್ಟಾರ ನಾವು.
ಮಗ ಹಂಗಂದ್ರೆ 700 ರೂಪಾಯಿ ಕೊಟ್ಬಿಡಲ್ಲ, ಟ್ರಿಪ್ ಕೊಂಟೇವಲ್ಲ.
ಹಾ ಕೊಡ ಕೊಡ.
ಹಾಂ, ಮುಂದಲ್ಲೇ ಡೀಸೆಲ್ ಹಾಕ್ಸು ನನ್ನ ಗಾಡಿಗೆ.
ಹೆಂಗಲೇ ಮಗ ಪ್ಲೇಟ್ ಚೇಂಜ್ ಮಾಡಾಕತ್ತಿ ಅಲ್ಲಿ? ಹಾ ನೀ ಕೊಡ್ತೇನೆ ಅಂದಾಗ ನಾ ಬಂದೇ ಇಲ್ಲ, ಹೆಂಗೆ ಪ್ಲೇಟ್ ಚೇಂಜ್ ಮಾಡುದು?
ಇಲ್ಲ ಇಲ್ಲ ಬಿಡ.
ಇಲ್ಲಾಂದ್ರೆ ಇಲ್ಲ ಸೈಡ್ ಹಾಕ್ಬಿಡಪ್ಪ, ಎಳೆದು ಬಿಡ್ತೇನೆ ನಾ.
ಏ ಗಾಡಿ ಸೈಡ್ ಹಾಕ್ಲೆ.
ಹೋಗ್ರಿ ನೀವು ಅಟ್ಟ ಹೋಗ್ರಿ ನೀವು.
ಆ ತಗೋ, ಸೈಡ್ ಹಾಕ್ತಿ ತಗೋ, ಹೇಳಿ.
ನಿಮ್ಮ ತಂದೆ ತಾಯಿ ಇದಕ್ಕೆ ಬಿಟ್ಟಿರ್ತಾರೆ ನಿಮ್ಗೆ, ಟ್ರಿಪ್ಪಿಗೆ ಅಡ್ಡಾಡ್ರಿ, ಫಾಲ್ತು ಒಳಗೆ ಪುಕ್ಷಾಟಿ ಒಳಗೆ ಇದಾಗ್ರಿ ಅಂತ ಹೇಳಿ. ಹಾಂ ನನ್ನಂಥ ಒಬ್ಬ ಕಾಳಜಿ ದೋಸ್ತ್ ಇದಾರೆ ನಿಮ್ಗೆ ಏನಾಗುದಿಲ್ಲ. 700 ರೂಪಾಯಿ ಮುಖ ನೋಡಾಕತ್ತೀರಿ ನೀವು, ನಿಮ್ಮ ಜೀವದ ಮುಖ ನೋಡ್ರಿ ಬಾಡ್ಯಾನ ಮಕ್ಕಳ.
ಏ 80ರಾಗ ಹೊಡಿಲೆ
ಮಗ 70ರಾಗ ಹೊಡಿ, 80ರಾಗ ಬೇಡ, ಸ್ವಲ್ಪ ಅಗರ್ ಹೊಡಿ.
ಯಾವಾಗ ಟ್ರಿಪ್ಪಿಗೆ ಹೋಗ್ತೇವ್ ನೋಡ, ಇದ ಒಂದ್ ವಾಂತಿ ಮಾಡಿದ್ನೆ, ಹೇಲಾಟ ಹತ್ತೆ ಆದತ್ ಇದತ್ ಇದ ಮಾಡ್ತಾನ ಬರ್ರಿ.
ಮತ್ತ ನಾ ಮೊದ್ಲೇ ಹೇಳೇನಿಲ್ಲ, ಕರ್ಕೊಂಡ್ ಬರಾಕ್ ಹೋಗ್ಬೇಡ ಕರ್ಕೊಂಡ್ ಬರಾಕ್ ಹೋಗ್ಬೇಡ, ಆದ್ರೂ ಸಿಗಸ್ಕೊತೀರಿ ಅವಂಗ.
ಸುಮ್ ಕುಂದ್ರಲಿಪ್ಪ, ನಾ ಸಿಗಿಸ್ಕೊಂಡೇನೆ, ಇವ್ ಹೇಳಿದ್ನದ.
ನೀವು ಮುಚ್ಕೊಂಡ್ ಬರಾಕ್ ಆಗಂಗಿಲ್ಲ.
ಕರೀಲೆ ಅವ್ನ್ ಕರೀಲೆ ಅಂದ.
ನನಗೇನ್ರ ಅಂದ್ರೆ ಮತ್ತೆ ಮುಖ ನೋಡ್ತೀರ ಮಗ ನಿಮ್ದೆ.
ಹಮ್ಮ ಹಮ್ಮನ
ನೋಡಿಲೆ, ನನಗೆ ಹಾಳಾಗೇನ್ರ ವಾಂತಿ ಮಾಡಿದ್ರೆ ನೀವ ಸ್ವಚ್ಛ ಮಾಡ್ಬೇಕು ಮಕ್ಕಳ್ರೆ, ಹೇಳತ್ತೀನಿ ನೋಡಿ ಮತ್ತೆ.
ನೀ ಕರ್ಕೊಂಡ್ ಬಂದಿ, ನೀ ಸ್ವಚ್ಛ ಮಾಡ.
ಸುಮ್ ಕುಂದ್ರಲಿಯಪ್ಪ, ಸುಮ್ ಕುಂದ್ರ.
ಏ ಪಟ್ನ ಬಾಲಿ.
ಬರಾತೇನ್ ತಡಿಲೇಪ್ಪ, ನಿನ್ನ ಚುರುಮರೆ ತಿಂದಿದ್ದು ಹೊಟ್ಟಿ ಭಾಳ ಕೆಟ್ಟ ಐತಿ. ಬರಾತೇನ್ ತಡಿ. ಈಗಂತೂ ಫುಲ್ ಹೊಟ್ಟಿ ಖಾಲಿ ಆಗಾಕತೈತಿ. ಮಸ್ತ್ ಯಾವ್ದಾರ ದಾಬಾಗ ಹೊಡೀರಿಪ್ಪ, ಹೈವೇ ರೋಡ್ನ್ಯಾಗ ಅಂದ ಬಿಡ್ತೇನೆ ಇವ್ರಿಗೆ.
ನಿನ್ನೆ ದಬಾಶಿ ಚುರ್ಮರಿ ತಿಂದ್ಬಿಟ್ಟೆಪ್ಪ ಇಬ್ರು.
ಹಾ,
ಅವೆಲ್ಲ ಹೊಟ್ಯಾಗ ಐತಿ ಒಂದ್ ಖಾಲಿ ಆಗ್ಬೇಕಲ್ಲಿ ಈಗದ.
ಅವಂಗ ನಾಲ್ಕು ಹಳದಿ ಗುಳಿಗೆ ತೊಗೊಂಡ್ಬಿಡು ನಾನು ತಗೋ.
ಹಲ್ದಿ ಗುಳಿಗೆ ಆತ್ ತಗೋ, ಹಂಗ ಮಾಡೋಣ.
ಹಾ, ಅಲ್ಲಲ್ಲಿ ಹೇಳಾಕ ಹೋಗಿದ್ದೀನಿ, ಅದಕ್ಕೆ ಹೋಗಿದ್ದಿಲ್ಲ ನೀನ?
ಎದಕ್ಕೆ ಹೇಳಾಕ ಹೋಗಿದ್ದೇನ
ನೀರ ಖಾಲಿ ಆಗಿಲ್ಲ ಅಲ್ಲೇ ಮತ್ತವ.
ಲೇ? ನನಗೆ ಎಟ್ಟು ಬೇಕಟ್ಟು ತೊಳ್ಕೊಂಡೇನಪ್ಪ, ಏನು ಪೂರಾ ಬಾಟ್ಲಿ ತೊಗೊಂಡೋಗೇನಂದ್ರೆ ಪೂರಾ ತಕೊಂಬಿಡ್ಲಿ.
ಏನು ಮರ್ಯಾದೆ ಐತಿಲ್ಲ ನಿನಗ?
ಸೈಡ್ ನಿಂದ ಮಾತಾಡ್ರಿಪ್ಪ. ರಸ್ತೆ ನಿಮ್ಮ ಅಪ್ಪಂದ, ರಸ್ತೆ ನಿಮ್ಮ ಅಪ್ಪಂದ, ಸೈಡ್ ನಿಂದ ಮಾತಾಡ್ರಿ.
ಏನ
ಯಾಕು ಕೈಗೆ ಎಟ್ಲಿ ನೀ ಎಟ್ಟಿ ನಮ್ಗೆ ಮಾತಾಡತ್ತಿಲ್ಲ?
ಹಾ, ನಡಕ್ ನಿಂತ್ರ ಹೆಟ್ಟದವರು ಬಿಡ್ತೇನೆ.
ತಮ್ಮ ರೋಡ್ ಐತಿಲ್ ಸೈಡ,
ಹಾ, ಇದ್ರೆ ನಡಕ್ ನಿಂತ ಮಾತಾಡುದೆ.
ಹಾ,
ಮೈ ಮೇಲೆ ಬರುದು ಗಾಡಿ ತಗೊಂಡ.
ನಿಮ್ಮ ಅಪ್ಪಂದ್ ರೋಡ್ ಇದೆ ನೋಡಿ, ನಡಕ್ ನಿಂತ ಮಾತಾಡ.
ಏನ್ ನಿಮ್ಮ ಅಪ್ಪಂದ ನಿಮ್ಮ ಅವಂದ?
ನಿಮ್ಮ ಅಪ್ಪಂದ
ಏ ಏನಿದೆ ಅಪ್ಪುಣಿ ಮಿಪ್ಪುಣಿ ಏನಿದೆ?
ಏ ನೀವು ಅಂದಿರಿ ಅಪ್ಪನ ಮಠ
ಏನ
ಮತ್ ಬ್ಯಾರೆ ಆಕತ್ ನೋಡ.
ಸೀದಾ ಸೀದಾ ಮಾತಾಡ್ರಿ.
ನೀವು ಸೀದಾ ಮಾತಾಡ್ರಿ.
ನಾಲ್ಕು ಮಂದಿ ಅದೇವ್.
ನಾಲ್ಕು ಮಂದಿ ಅದೀರಿ, ನೀವು ಇಬ್ಬರು ಅದೀರಿ.
ಇಬ್ರ ನೋಡ್ಕೋತೇವ್ ನಿಮಗ.
ಹಾ
ಮೈ ಮೇಲೆ ಬಂದ್ ಹೇಳು.
ಏ ಒಬ್ಬೊಬ್ರು ಮಾತಾಡ್ರಿ.
ನೋಡಿಲ್ಲ, ನಮ್ ಇವ ಸಾಕ, ಇವ ಸಾಕ.
ಏನಾತ ಏನಾತ ಏನ್ ಮಾಡವ ಏನಾತ?
ಏನ್ ಡೇಂಜರ್ ಅದಾರಪ್ಪ ಬಾಡ್ಯಾನ ಮಕ್ಕಳ. ಹಾರ್ಯಾಡಿದ್ದಕ್ಕೆ ಇಬ್ಬರ ತಗೊಂಡ್ ನಾಲ್ಕು ಮಂದಿ ಹೆಟ್ಟಾಕತ್ತಾರ ಬಕ್ಕ ಬಕ್ಕ ಅಂತ ಹೇಳಿ. ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ ಮತ್ತೆ ಸಂಡಾಸ್ ಬಂದಿತ್ತು ಹೋಗಿದ್ದೆ ಅಂತ ಹೇಳ್ಬಿಡ್ತೇನೆ ಇವ್ರಿಗೆ, ಅಡ್ಕೋತೇನೆ ಇಲ್ಲೇ. ಅಯ್ಯೋ
ಅಣ್ಣ ಅಣ್ಣ ಅಣ್ಣ, ತಡಿ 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 ತಡಿ, ನೀರು ಕುಡೀರಿ, ಆರಾಮ್ ಹೋಗ್ರಿ.
ಮಾಡ್ತೀರಿ ಮಾಡ್ತೀರಿ. ಹೋಗಿ.
ಸೈಡ್ ನಿಂತು ಮಾತಾಡ್ರಿ ನೀವು. ಆಯ್ತ್ರಿ ಆಯ್ತ್ರಿ, ಮುಗೀತ್ರಿ.
ಏನ
Bottle bottle. ಅಲ್ಲಲ್ಲೇ ಎದಕ್ ಬೇಕ್ಲೆ ಯಾವಾಗ್ಲೇ ಅದ ಒಣ ಹೊಸಾಬ್ರಿ ಜಗಳ, ಸುಮ್ ಸುಮ್ ಕಬಡ್ತಾ ತಿಂದಲ್ಲೇ.
ಸುಮ್ ಸುಮ್ಕೆ ಹೊಡೆದ್ರು ನಮ್ಗೆ ಅವ್ರ. ಸೈಡ್ ಸಗಿಯೋದ್ರ ಸಗಿತಿದ್ದಿಲ್ಲ ನಾವ.
ಯಾರ್ ತಗದ್ರದ ಜಗಳ?
ಶಂಕ್ರ್ಯ.
ಎಲ್ಲ ನೋಡು.
ಬರಾಕತ್ತ ನೋಡ್ಲಿ.
ಹೋದ್ರೆಲ್ಲ ಅವ್ರು ಹಿರ್ದಾಳ ಅವ್ರೆ. ಹಾ, ನನಗೆ ಏನಾರ ಸಂಡಾಸ್ ಬರ್ಲಿಲ್ಲ ಅಂದ್ರೆ ಈ ಮುಳ್ಳ ಕಂಟ್ಯಾಗ ಹಾಕ ಬಿಡ್ತಿದ್ದೆ ಅವ್ರಿಗೆ. ಹೋದ್ರ ನಾವು ಹೋಗುಣ ನಡ್ರಿ.
ಏನ್ ಮಾಡನಕ?
ಉರುಪ್ನಾಗ ಹತ್ತಿರಿ ಹಿಂಗ ಆಕತ್ ನೋಡು.